ಇಲ್ಲ, ಭಕ್ತ ಮಾಡಲ್ಲ, ಇನ್ನೊಂದು ಸ್ವಲ್ಪ ಕೂಗ್ಬೇಕು.
ಹಲೋ.
ಹಿಂದೆ ಇರೋರು ಕೂಗ್ಬೇಕು. ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ. ಬಂಧುಗಳೇ, ಇವತ್ತು ಸನ್ಮಾನ್ಯ ಜಗದೀಶ್ ಅವರು, ಶೋಭಾ ಜಗದೀಶ್ ಗೌಡರು ಅವರ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಲೋಕಸಭಾ ಸದಸ್ಯರಾದಂಥ ತೇಜಸ್ವಿ ಸೂರ್ಯ ಅವರಿದ್ದಾರೆ. ಮತ್ತೆ ಬೊಮ್ಮನಹಳ್ಳಿಯ ಸೋಲಿಲ್ಲದ ಸರ್ದಾರ, ಅಭಿವೃದ್ಧಿ ಅಧಿಕಾರ ಸತೀಶ್ ರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಶಿವಾಜಿ ಹಳೇ ಕಾರ್ಯಕರ್ತ, ಅವನು ನಾನಿದ್ದಾಗಿಂದ ಇದ್ದಾನೆ, ಹಂಗೆ ಇದ್ದಾನೆ ಶಿವಾಜಿ. ಹಾ ಮಂಜುನಾಥ್ ರೆಡ್ಡಿ ಅವರು ಎಲ್ಲ ಹಳಬರೆ, ದಿಲ್ಲಿ ರಮೇಶ್ ಅವರು, ನಮ್ಮ ಅಧ್ಯಕ್ಷರಾಗಿದ್ದಂಥ ಗುರುಮೂರ್ತಿ ರೆಡ್ಡಿ ಅವರು ಪುರಸಭೆ ನಗರಸಭೆ ಅಧ್ಯಕ್ಷರಾಗಿದ್ದರು, ಮೋಹನ್ ರಾಜ್ ಅವರು, ನಮ್ಮ ನಾಗಣ್ಣ ಅವರು ಬಂಧುಗಳು, ಶ್ರೀನಿವಾಸ್ ಅವರು ಬಂಧುಗಳು, ಸಲಾಂ ಅವರು ಎಲ್ಲಪ್ಪ, ಹಾ ಸಲಾಮು ಅವ್ರ ಮಗ, ಹಾ ಮಗ ಎಲ್ಲ ನೋಡಿ, ಸಲಾಮು ಸಣ್ಣಗವನೇ, ಅವ್ರ ಮಗ ದಪ್ಪಗವನೇ ನೋಡಿ. ಆ ಸಲಾಂ ಸಣ್ಣ, ಅವ್ರ ಮಗ ದಪ್ಪ ನೋಡ್ಕೊಳ್ಳಿ, ಸಣ್ಣ ಮಾಡ್ಬೇಕು ಅವ್ರನ್ನ. ನಾಗೇಂದ್ರ ಅವರು, ಆನಂದ್ ರೆಡ್ಡಿ ಅವರು, ಮುನ್ರಾಮ್ ಅವರು, ರಮೇಶ್ ಅವರು, ಮುರಳಿ ಅರಕೆರೆ, ಶ್ರೀನಿವಾಸ ರೆಡ್ಡಿ ಅವರು, ಇವತ್ತು ಸೇರ್ಪಡೆ ಆಗಿರುವಂತ ಪಾಲಾಕ್ಷ ಅವರು, ರಾಜೇಶ್, ಗಂಗಾಧರ್, ನಾರಾಯಣಪ್ಪ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಪ್ರಮುಖವಾಗಿ ಇವತ್ತು ಬೊಮ್ಮನಹಳ್ಳಿಯಲ್ಲಿ, ಬೊಮ್ಮನಹಳ್ಳಿ ಇನ್ಮೇಲೆ ಕಾಂಗ್ರೆಸ್ ಮುಕ್ತ ಬೊಮ್ಮನಹಳ್ಳಿ. ಇನ್ನು ಕಾಂಗ್ರೆಸ್ ಇಲ್ಲ ಇಲ್ಲಿ. ಇಪ್ಪತ್ತು ಕಾರ್ಪೊರೇಷನ್ಸ್ ಇದೆ. ಎಷ್ಟಿದೆ? ಎಷ್ಟಿದೆ? ಹಾ, ಇಪ್ಪತ್ತಿದೆ. ಇಪ್ಪತ್ತರಲ್ಲಿ ಇಪ್ಪತ್ತನು ಕೂಡ ಬಿಜೆಪಿ ಗೆಲ್ಲೋದಕ್ಕೆ ಇದು ದಾರಿ ಹಾಕೊಡ್ತದೆ. ಇವ್ರ ಎಂಟ್ರಿ ಎಷ್ಟಿದೆ? ಎಂಟ್ರಿ ಈ ನಂದಿ ಧ್ವಜ ಬರ್ತದಲ್ಲ, ಹಂಗೆ ನಂದಿ ಧ್ವಜ ತರ ಜಗದೀಶ್ ಬಂದವರು. ಇನ್ನು ನಾಲ್ಕೈದು ಜನ ಕಾಂಗ್ರೆಸ್ ಅವರು ಬಿಜೆಪಿ ಬರಕ್ಕೆ ರೆಡಿ ಇದ್ದಾರೆ. ಇವತ್ತು ಮೂರು ವಾರ್ಡ್ ಮಾತ್ರ ಇಲ್ಲಿ ಸೇರಿರೋದು. ಮೂರು ವಾರ್ಡ್ಗೆ ಇಷ್ಟೊಂದು ಜನ ಸೇರಿದ್ದೀರಾ. ನಮ್ಮ ಎಂ ಪಿ ಹೇಳ್ತಾ ಇದ್ರು, ಏನಣ್ಣ ಎಲೆಕ್ಷನ್ ಬಂದ್ಬಿಡ್ತಾ ಅಂತ. ಇನ್ನ ಇಲ್ಲ, ಆರು ತಿಂಗಳೈತೆ, ಅವಾಗ ಇಷ್ಟೊಂದು ರೆಡಿ ಆಗೈತೆ ಅಂತ ಹೇಳ್ತಾ ಇದ್ರು ಎಂ ಪಿ ಅವರು. ನಮ್ಮೆಲ್ಲರ ದೃಷ್ಟಿ ಇರ್ತಕ್ಕಂಥದ್ದು ಈ ಮನೆಹಾಳ ಕಾಂಗ್ರೆಸ್ ಹೋಗ್ಬೇಕು. ಈ ಕಾಂಗ್ರೆಸ್ ಹೋದ್ರೆ ಗುಂಡಿಗಳೆಲ್ಲ ಮುಚ್ಚೋತವೆ. ಯಾವ ರಸ್ತೆಗೆ ಹೋಗಿ ಗುಂಡಿ ಗುಂಡಿ ಗುಂಡಿ.
ಬೇರೆ ಏನು ಕಾಣಲ್ಲ. ಏನ್ ಕೇಳಿದ್ರೆ ಹೇಳ್ತಾರೆ ಎರಡ್ ಸಾವಿರ ರೂಪಾಯಿ ಕೊಡಲ್ಲ ಅಂತ. ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಹೆಣ್ಮಕ್ಳು ಎರಡ್ ಸಾವಿರ ಬಂತು ಅಂತ ಜೋಬ್ ಹಾಕೊಂಡು ಅವ್ರ ಗಂಡನಿಗೆ ಎಣ್ಣೆ ಹೊಡಿತಾ ಇದ್ರಲ್ಲ ಕ್ವಾರ್ಟರ್, ಒಂದ್ ಕ್ವಾರ್ಟರ್ ಮೇಲೆ ಐವತ್ತು ರೂಪಾಯಿ, ಒಂದ್ ಕ್ವಾರ್ಟರ್ ಹೊಡೆದ್ರೆ ಐವತ್ತು, ಎರಡು ಕ್ವಾರ್ಟರ್ ಹೊಡೆದ್ರೆ ನೂರು ರೂಪಾಯಿ, ದಿನ ನೂರು ರೂಪಾಯಿ ಕೊಡ್ಬೇಕು. Electric charge raise, stamp duty raise, ಹಾಲು ಹಾಲು ಬೆಲೆನೂ ಜಾಸ್ತಿ ಮಾಡ್ಬಿಟ್ರು. ನಿಮ್ಗೆ ಕೊಡೋದು ಎರಡ್ ಸಾವಿರ, ಅವರು ಐದ್ ಸಾವಿರ ರೂಪಾಯಿ ಕೇಳ್ತಾವ್ರೆ. ಐದ್ ಸಾವಿರ. ಇವತ್ತು ನೋಡಿ ರಸ್ತೆಗಳು, ಆಸ್ಪತ್ರೆಯಲ್ಲಿ ನೀವು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಮೆಡಿಸಿನ್ ಇಲ್ಲ, ಡಾಕ್ಟರ್ಗಳಿಲ್ಲ, ಕೇರ್ ಮಾಡೋರಿಲ್ಲ ಅಲ್ಲಿ. ನಿಮ್ಗೆ ಎರಡ್ ಸಾವಿರ ಕೊಟ್ಟು ಇನ್ನು ಐದು ಸಾವಿರ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಲೂಟಿ ಹೊಡಿತಾ ಇದ್ದಾರೆ. ಅವ್ರು ಏನು ಮಳೆ ಬಂದಿದೆ, ಎಲ್ಲ ಕಡೆ ಫ್ಲಡ್ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಬೊಮ್ಮನಹಳ್ಳಿಯಲ್ಲಿ ರೆಗ್ಯುಲರ್ ಆಗಿ ಮಳೆ ನೀರು ನುಗ್ತಾ ಇದೆ. ಕೇಳಿದ್ರೆ ನಾನು ಕೇಳಿದೆ ಸಿದ್ದರಾಮಯ್ಯನವ್ರನ್ನ, ಏನ್ರಿ ಎಲ್ಲ ಮನೆ ನೀರು ನುಗ್ತಾ ಇದೆ ಅಂತೆ, ಎರಡ್ ಸಾವಿರ ಕೊಟ್ಟಿದ್ದೀನಲ್ಲ ಎತ್ತಾಕೊಂಡಿದ್ರಿ ಬಾಂಡ್ಲಿ. ಅವ್ರು ಹೇಳಿದ್ರು ಬಕೆಟು ಬಾಂಡ್ಲಿ ತಂದು ಎತ್ತಾಕೊಂಡಿ ಅವ್ರೆ, ಎರಡ್ ಸಾವಿರ ಕೊಟ್ಟಿಲ್ವ? ಈಗ ಎರಡ್ ಸಾವಿರ ಏನ್ ಕೊಟ್ಟವ್ರೆ? ನಿಮ್ಮ ಮನೆ ನೀರು ನುಗ್ಗಿದ್ರೆ ಬಕೆಟನ್ನು ಮಗ್ಗು ತಗೊಂಡು ಎತ್ತಾಕೊಳ್ಳಿ ಅಷ್ಟೇ. ಏನೇ ಆದ್ರೂ ಎರಡ್ ಸಾವಿರ, ಬೇರೆ ಕೆಲಸನೇ ಇಲ್ಲ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದ ಖಜಾನೆಯನ್ನ ಲೂಟಿ. ಮೊನ್ನೆ ನೋಡಿದ್ರ ಪೇಪರಲ್ಲಿ ನೋಡಿದ್ರ? ಇಲ್ಲ. ನಿಮ್ ಕತ್ತಲ್ಲಿ ಎಷ್ಟೈತೆ ಚೈನ್, ಎಷ್ಟೈತೆ, ಎಷ್ಟು ಗ್ರಾಮು ನೋಡಿದ್ರೆ ಎಲ್ಲ? ಹತ್ತು ಗ್ರಾಮ್ ಆಯ್ತಾ, ಇಪ್ಪತ್ತು ಗ್ರಾಮ್ ಆಯ್ತಾ, ಮೂವತ್ತು ಗ್ರಾಮ್ ಆಯ್ತಾ? ಅದು ಇಲ್ಲ. ಅವನ ಯಾರೋ ಪಪ್ಪಿ ಅನ್ನೋ ಐವತ್ತು ಕೆಜಿ ಐತಲ್ಲಮ್ಮ ಕಾಂಗ್ರೆಸ್ ಎಂ ಎಲ್ ಎ ನೋಡಿದ್ರ ಚಿನ್ನದ ಗಟ್ಟಿ ಐವತ್ತು ಕೆಜಿ, ಐವತ್ತು ಕೆಜಿ ಇಡ್ದಾಕವ್ರೆ ನಮ್ಮ ಕಾಂಗ್ರೆಸ್ ಎಂ ಎಲ್ ಎ ಅವನು. ಹಾ, ನಿಮ್ಗೆ ಹತ್ತು ಗ್ರಾಮ್ ಇಲ್ಲ, ಅವನಿಗೆ ಐವತ್ತು ಕೆಜಿ ಚಿನ್ನ ಕೊಟ್ಟವ್ರೆ ಕಾಂಗ್ರೆಸ್ ಅವರು, ಸಿದ್ದರಾಮಯ್ಯನವರು. ಎಲ್ಲ ಮಾಡಿ ಅವನು ಆ ಪೆಟ್ರೋಲ್ ಬಂಕು ಇರ್ತದಲ್ಲ, ಆ ಪೆಟ್ರೋಲ್ ಹಾಕ್ತಾರಲ್ಲ ಟ್ಯಾಂಕ್, ಅದ್ರ ಕೆಳಗಡೆ ಇಟ್ಬಿಟ್ಟಿದ್ದ ತಗೊಂಡು ಹೊಡೆದು ಎತ್ಕೊಂಡ್ಬಂದವ್ರು ಇನ್ಕಮ್ ಟ್ಯಾಕ್ಸ್ ಅವರು. ಕಾಂಗ್ರೆಸ್ ಬಾಳು ದುಡ್ಡು ಹೊಡೆಯುವಂಥದ್ದೇ ಇವತ್ತು ಅವ್ರ ಸ್ಕೀಮ್. ಅದಕ್ಕೆ ಕಾಂಗ್ರೆಸ್ ಬೇಕಾ? ಮನೆ ಕಳಿಸ್ತೀರಾ? ಇಲ್ಲ ಅಂದ್ರೆ ಹಳ್ಳಗಳು ಹಂಗೆ ಇರ್ತವೆ ರೋಡ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ ಔಷಧಿ ಇರಲ್ಲ, ಕೆಲಸ ಕಾರ್ಯ ಇಲ್ಲ. ನಿಮ್ಮ ಮನೆ ನೆಕ್ಸ್ಟ್ ನಿಮ್ಮ ಮನೆ ಚೈನ್ಗೂ ಕೈ ಕೈ ಹಾಕ್ತಾರೆ, ಚಿನ್ನ ಎಲ್ಲ ಅವರಿಗೆ ಗಟ್ಟಿ ಮಾಡಿ ಬಿಹಾರ್ ಎಲೆಕ್ಷನ್ ಕಳಿಸ್ತಾವ್ರೆ. ಈ ತರದ ಕಾಂಗ್ರೆಸ್ ಬೇಡ. ಸತೀಶ್ ರೆಡ್ಡಿ ನೇತೃತ್ವದ ಬಿಜೆಪಿ ಬೊಮ್ಮನಹಳ್ಳಿಯಲ್ಲಿ ಬೇಕು. ಯಾರ್ಯಾರು ಬೇಕು ಎಲ್ಲ ಎಡಗೈ ಎತ್ತಿ. ಸತೀಶ್ ರೆಡ್ಡಿ ಬೇಕು ಅಂದ್ರೆಲ್ಲ ಎತ್ತಿ, ಜಗದೀಶ್ ಬೇಕು ಅಂದ್ರೆಲ್ಲ ಎತ್ತಿ.
ಬೇಕಾನೆ? ಹಾ, ಬೇಕಾದ್ರೆ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಬಿಜೆಪಿ ಒಂದೇ, ನರೇಂದ್ರ ಮೋದಿ ದೇಶ ಕಾಯೋದು. ಇವರೆಲ್ಲ ಪಾಕಿಸ್ತಾನದ ಪರವಾಗಿ ಮಾತಾಡೋದು. ದೇಶ ಕಾಯುವಂತ ನರೇಂದ್ರ ಮೋದಿ, ಸತೀಶ್ ರೆಡ್ಡಿ ಅಂತ ನಾಯಕರು ನಮಗೆ ಬೇಕು. ತೇಜಸ್ವಿ ಸೂರ್ಯ ಅಂತ ಎಂ ಪಿ ನಮಗೆ ಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಬಿಜೆಪಿ, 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 ಭಾರತ್ ಮಾತಾ ಕಿ! ಬಿಜೆಪಿಗೆ, ನರೇಂದ್ರ ಮೋದಿಗೆ. ಈಗ ವಾಯ್ಸ್ ಬಂತು ನೋಡಿ ನಿಮ್ಗೆಲ್ಲ.